ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಇವತ್ತು ಬದ್ನಿಕಾಯಿ ಪಲ್ಯ ಮಾಡಾಕತ್ತೀನಿ. ಮತ್ತು ನಾವು ತವ್ರ ಮನೆಗೆ ಹೋಗಿದ್ದ ನಿನ್ನೆ ಬಂದಿದ್ದೆವು ರವಿವಾರ ದಿನ. ಇವತ್ತಿನ ಸೋಮವಾರ ಅದ. ಇವತ್ತು ಹುಡುಗರಿಗೆ ಸಾಲಿಗೆ ಕಳಿಸ್ಬೇಕು ನೋಡಿ. ಇವಾಗ ಟಿಫಿನ್ ಮಾಡ್ಲಾಕ ರೆಡಿ ಮಾಡ್ಲಾಕತ್ತೀನಿ ಫ್ರೆಂಡ್ಸ್. ಹುಡುಗರಿಗೆ ಟಿಫಿನ್ ಕಟ್ಟಬೇಕ. ಇಲ್ಲಿ ನೋಡಿ, ನಾನು ಈ ಹಿಟ್ಟು ತಗೊಂಡೀನಿ, ಮೈದಾ ಹಿಟ್ಟು. ಇವತ್ತು ಮೈದಾ ಹಿಟ್ಟಿನ ಚಪಾತಿ ಮಾಡ್ಕೊಡ್ಬೇಕಂತ ಮಾಡೀನಿ. ಮೈದಾ ಹಿಟ್ಟಿನ ಚಪಾತಿ ಮತ್ತು ಬದ್ನಿಕಾಯಿ ಮತ್ತು ಉಸುಳಿ ಮಾಡಿದ್ದೀನಿ. ಈ ಫ್ಯಾನ್ ಹೋಗ್ಬಿಡುತ್ತೆ ಫ್ರೆಂಡ್ಸ್, ಅದ್ರ ಸಲುವಾಗಿ ನಾನು ಜಲ್ದಿನೇ ಮಾಡಾಕತ್ತೀನಿ ನೋಡಿ. ಈಗ ನೀರು ಒಂದು ಚಾಲು ಆಗ್ಯಾವ, ನೀರು ತುಂಬಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಮೈದಾ ಹಿಟ್ಟಿನ ಚಪಾತಿ ಮಾಡಾಕತ್ತೀನಿ ಅಂತ. ಈಗ ಒಣಗಿ ಮಾಡಿದ್ದೀನಿ. ಈಗ ನೋಡಿ, ಹಿಟ್ಟನ್ನ ಹಾಕ್ತೀನಿ. ಉಪ್ಪು ಹಾಕೀನಿ ಮೊದಲೇ. ಮೈದಾ ಹಿಟ್ಟಿನ ಚಪಾತಿ ಮಾಡೋದು ಯಾವ ರೀತಿ ಅಂತ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಬದ್ನೆಕಾಯಿ ಒಣಗಿ ಕುದಿಲಾಕತ್ತಿದೆ. ಬದ್ನೆಕಾಯಿ ಒಣಗಿ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ಮೈದಾ ಹಿಟ್ಟನ್ನು ನಾದ್ಕಿಸಿನ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಉಸುಳಿ ಮಾಡಿದ್ದೀನಿ. ಒಂದು ಕುಕ್ಕರ್ ತುಂಬ ಅನ್ನ ಮಾಡೀನಿ ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನ. ಮತ್ತು ಇಲ್ಲಿ ನೋಡಿ, ಮೊಸರಿದೆ, ಒಂದು ಬೊಗಣಿ ಮೊಸರಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ನೀರು ತುಂಬ್ಕೊಂಡು ನೋಡಿ ಫ್ರೆಂಡ್ಸ್, ಹುಡುಗರಿಗೆ ರೆಡಿ ಮಾಡಾಕತ್ತೀನಿ ನೋಡಿ ಸಾಲಿ ಕಳಿಸ್ಲಾಗ. ನಮ್ಮ ಅಂಕಿತಾಗ ಬೆಲ್ಟ್ ಹಾಕಿ. ಇಲ್ಲಿ ನೋಡಿ, ನಮ್ಮ ಕುಮಾರ್ ರೆಡಿ ಮಾಡೀನಿ. ನಮ್ಮ ಆರುಷ್ ನೋಡಿ ಹೆಂಗೆ ರೆಡಿ ಆಗ್ಯಾನ. ಈಗ ಎಲ್ಲರಿಗೂ ರೆಡಿ ಮಾಡ್ಕಿಸಿ ಟಿಫಿನ್ ಕಟ್ತೀನಿ ಫ್ರೆಂಡ್ಸ್. ಇವ್ರಿಗೆ ಕಳ್ಸೋತನ ಭಾಳ ಧಾಂಧಿ ಇರ್ತಾರೆ ಫ್ರೆಂಡ್ಸ್. ಇವಕ್ಕೆಲ್ಲ ನಾನೇ ರೆಡಿ ಮಾಡ್ಬೇಕು ಫ್ರೆಂಡ್ಸ. ಈಗ ಆಮೇಲೆ ಟಿಫಿನ್ ಕಟ್ತೀನಿ. ಈಗ ಅವ್ರಿಗೆ ನಾಷ್ಟ ಹಾಕ್ತೀನಿ.
ಅಂಕಿತಾ ಅವಕ್ಕೆ ಎಣ್ಣೆ ಹಚ್ಬೇಕು ಫ್ರೆಂಡ್ಸ್. ನಾನೇ ಅವು ಬೂಟ್ ಅವಕ್ಕೆ ಎಲ್ಲ ರೆಡಿ ನಾನೇ ಮಾಡ್ಬೇಕು. ಫ್ರೆಂಡ್ಸ್, ಇವ್ರೀಗ ಕುಕ್ಮನು ನಾನೇ ಹಚ್ಬೇಕು ನೋಡಿ. ನಾನು ಹಚ್ಲಿಕ್ಕಂದ್ರೆ ಹೋಗಲ್ಲ, ನಾನೇ ಹಚ್ಬೇಕು ಅವ್ರಿಗೆ. ಈಗ ನೋಡಿ ಫ್ರೆಂಡ್ಸ್, ಅವರಿಗೂ ನಾಷ್ಟ ಹಾಕ್ತೀನಿ. ಅನ್ನ ಮಾಡಿದ್ದೀನಿ. ಈಗ ಅನ್ನ ಮತ್ತು ಸಾಂಬಾರು ಹಾಕಿ, ಮಟನ್ ಸಾಂಬಾರಿದೆ. ಬಟ್ खायचे काय? ನೋಡಿ ಫ್ರೆಂಡ್ಸ್, ಇವು ಮೂರು ಮಂದಿ ನೋಡಿ ಹೆಂಗೆ ನಾಷ್ಟ ಮಾಡಾಕತ್ತಾರ. ಈಗ ಸಾಲಿ ಹೋಗ್ಲಾಕ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಚಪಾತಿ ಮಾಡಾಕತ್ತೀನಿ ನೋಡಿ, ಮೈದಾ ಹಿಟ್ಟಿಂದ. ಇಲ್ಲಿ ನೋಡಿ ಚಪಾತಿ, ಹುಡುಗರಿಗೆ ಟಿಫಿನ್ ಕಟ್ಟಬೇಕೀಗ. ಈಗ ನಾಷ್ಟ ಅಂದ್ರೆ ಅನ್ನ ಮಾಡ್ಯಾರ. ಕಾಣಕತ್ತಿ. ನಮ್ಮ ಅಂಕಿತಾ, ನಮ್ಮ ಕುಮಾರ್, ಆರುಷ್ ಮೂರು ಒಂದೇ ಸಾಲಿ ಒಳಗಿದೆ. ಇದು ನಮ್ಮ ಕುಮಾರ್ ಟಿಫಿನ್. ಇನ್ನ ಮುಸ್ರಿ ಅದಾವ ಫ್ರೆಂಡ್ಸ್, ಭಾಂಡೆ ತಿಕ್ಬೇಕ. ಭಾಂಡೆ ತಿಕ್ಕಿ ಇನ್ನ ಒಗ್ಯಾಣ ಒಗಿಬೇಕ. ಈಗ ಮುಂಜಾನೆ 8 ಗಂಟೆಗೆ ಹೋದಂದ್ರೆ ಸಂಜೆ ಮಾಡಿ 5 ಗಂಟೆಗೆ ಬರ್ತಾರೆ. ಅದ್ರ ಸಲುವಾಗಿ ಅವ್ರಿಗೆ ಎರಡು ಟಿಫಿನ್ ಕಟ್ತೀನಿ. ಬಾಕ್ಸ್ ಟಿಫಿನ್ ಬಾಕ್ಸ್
पाणी बाटली एक
का पाणी बाटलं कसं तुम्हाला?
ನೋಡಿ ಫ್ರೆಂಡ್ಸ್, ನಮ್ಮ ಅಂಕಿತಾ ರೆಡಿ ಆಗ್ಯಾಳ ನೋಡಿ. ಅಂಕಿತಾ ಸ್ಕೂಲಿಗೆ ಹೊಂಟಾಳ ಈಗ. ಈಗ ಅವ್ರ ಅಪ್ಪ ಬಿಟ್ಟು ಬರ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಒಲಿ ಎಲ್ಲ ಸ್ವಚ್ಛ ಮಾಡಾಕತ್ತೀನಿ ನೋಡಿ. ಈಗ ಮನಿ ಸ್ವಚ್ಛ ಮಾಡ, ಮನಿ ಒರೆಸ್ಕಿಸಿ ಇವತ್ತು ಭಾಳ ಹೊಲಸಾಗ್ಯದ ಮನಿ. ಈ ಹುಡುಗರಿಗೆ ಸಾಲಿ ಕಳಿಸ್ಕಿಸಿನ ಎಲ್ಲ ಭಾಂಡೆ ಹೊರಗೆ ಇಟ್ಟಿನಿ ತಿಕ್ಲಾಕ. ಇಲ್ಲಿ ನೋಡಿ, ಇದು ಹಾಕಿಸಿ ಮನಿ ಒರೆಸ್ಕೊಂಡ್ಬಿಡ್ತೀನಿ. ಹುಡುಗರು ಇದ್ದಂದ್ರೆ ಫ್ರೆಂಡ್ಸ ಒಂದು ಕೆಲಸನೂ ಒಟ್ಟೆ ಮಾಡಕ್ಕೆ ಕೊಡಲ್ಲ, ಭಾಳ ಕಾಡಿಸ್ತಾರೆ ಹುಡುಗರು. ಅವ್ರು ಹೋಗಾನೇ ಎಲ್ಲ ಕೆಲಸ ಮಾಡ್ಕೋಬೇಕು ನೋಡಿ ನಾವು. ಈಗ ಎಲ್ಲ ಕೆಲಸ ಇನ್ನ ಹೋಗ್ಯಾನ ಅವ್ರ ಫ್ರೆಂಡ್ಸ. ಈ ಮನಿ ಎಲ್ಲ ಸ್ವಚ್ಛ ಮಾಡ್ಕಿಸಿನ ಮನಿ ಒರೆಸ್ಕೊಂಡು ಕಿಸಿನ ಭಾಂಡೆ ತಿಕ್ತೀನಿ. ಭಾಂಡೆ ತಿಕ್ಕಿಸಿ ಒಗ್ಯಾಣ ಒಗಿತೀನಿ, ಅರ್ಬಿ ಒಗಿತೀನಿ. ಹಿಂದೆ ಒಂದೇ ಮನೆ ಫ್ರೆಂಡ್ಸ. ಈಗ ಒಂದು ಒರೆಸ್ಕೊಂಡು ಬರ್ತೀನಿ. ಹುಡುಗರು ಹೋಗಾನೇ ಎಲ್ಲ ಕೆಲಸ ಎಲ್ಲ ನಿವಾಂತ ಆಗುತ್ತೆ ಫ್ರೆಂಡ್ಸ್. ಹುಡುಗರು ಇದ್ದಂದ್ರೆ ಭಾಳ ದಂಧೆ ಮಾಡ್ತಾವ ಹುಡುಗರು. ನೋಡಿ ಫ್ರೆಂಡ್ಸ್, ಈಗ ಮನಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಂದೀನಿ. ಈಗ ನೋಡಿ ಭಾಂಡೆ ತಿಕ್ಕಾಕತ್ತೀನಿ ನೋಡಿ. ಭಾಂಡೆ ತಿಕ್ಕಿಸಿ ನೋಡಿ, ಒಂದು ಬಕೆಟ್ ತುಂಬಾ ಅರ್ಬಿ ಅದಾವ, ಅರ್ಬಿ ಒಗಿಬೇಕಾ. ಅರ್ಬಿ ಒಗಕಿಸಿ ಆಮೇಲೆ ಹೊಲಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ಫಿನಾಲ್ ಹಾಕಿ ಮನಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಂದೀನಿ ಫ್ರೆಂಡ್ಸ್. ಈಗ ಚಂತನ ಈಗ ಮನ್ಯಾಗ ಯಾರು ಇರಲ್ಲ ಫ್ರೆಂಡ್ಸ್. ಮನಿ ಏನ್ ಸ್ವಚ್ಛನೇ ಇರ್ತದ. ಚಂಜಿ ಮಾಡಿ ಬಂದಂದ್ರೆ ಹುಡುಗರು ಮನಿ ತುಂಬಾ ಸಾಮಾನ್ಯ ಮಾಡ್ಬಿಡ್ತಾರ ಹುಡುಗರು ಫ್ರೆಂಡ್ಸ್, ಭಾಳ ಕಾಡಿಸ್ತಾರ.
ಈಗ ಯಜಮಾನ್ರಿಗೆ ಅಂದಿನ ಫ್ರೆಂಡ್ಸ, ಹಾಲು ಹಿಂಡ್ಕೊಂಡು ಹೋಗ್ರಿ ನೀವು, ನಾ ಆಮೇಲೆ ಬರ್ತೀನಿ ಅಂತ. ನಾನು ಈಗ ಹೋಗಿ ಕಿಶಿನ ಇವತ್ತು ಎರಡು ಆಳ್ಗಳು ತಗೊಂಡೀನಿ ಫ್ರೆಂಡ್ಸ್ ಕಸ ತೆಗಿಲಾಕ. ನಾನು ಚಂಡಿ ಮಾಡಿ ಎಮ್ಮಿ ಕಾಯ್ತೀನಿ, ಅದು ಕಸ ತೆಗಿಯೋದು ಆಗಲ್ಲಾಗ್ಯದ. ಅದ್ರ ಸಲುವಾಗ ಇವತ್ತು ಎರಡು ಆಳ್ಗಳು ತಗೊಂಡೀನಿ. ಕಬ್ನಾಗಿನ ಕಸ ತಕ್ಕೊಡ್ತೀನಿ ಫ್ರೆಂಡ್ಸ್ ಇವತ್ತು. ಈಗ ಟೈಮ್ ನೋಡಿ ಫ್ರೆಂಡ್ಸ್, 10 ಗಂಟೆ ಆಗ್ಯದ. ನಾ ಹೊಲಕ್ಕೆ ಹೋಗುವಷ್ಟು 11 ಗಂಟೆ ಆಗ್ತದೆ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಒಗ್ಯಾಣ ಒಗಿಲಾಕತ್ತೀನಿ ನೋಡಿ, ಅರ್ಬಿ ಎಲ್ಲ ಒಗಿಲಾಕತ್ತೀನಿ.
ಹಾ.
ನೋಡಿ ಫ್ರೆಂಡ್ಸ್, ನಾನು ಈಗ ಹೊಲಕ್ಕೆ ಹೊಂಟೀನಿ. ಈಗ ಬುತ್ತಿ ಕಟ್ಟಾಕತ್ತೀನಿ ನೋಡಿ. ಹುಡುಗರು ಸಾಲಿದಿಂದ ಬಂದ್ ಕಿಶನ್ ಊಟ ಮಾಡ್ತಾರ, ನಾನಂದ್ರೆ ಮನ್ಯಾಗ ಇರಲ್ಲ. ಅದ್ರ ಸಲ್ಯಾಗ ಅವ್ರ ಸಲ್ಯಾಗ ಬಿಟ್ಟು ಹೋಗುದಾಗ್ತದ ನೋಡು ಊಟ.
ಇಲ್ಲಿ ನೋಡಿ, ಒಂದು ಕಿಟ್ಲಿ ತುಂಬ ಮೊಸರು ತಗೊಂಡಿನಿ. ಇಲ್ಲಿ ನೋಡಿ, ಅನ್ನ ತಗೊಂಡಿನಿ ಒಂದು ಡಬ್ಬಿ. ಇದ್ರೊಳಗೆ ಬದ್ನಿಕಾಯಿ ಒಣಗಿ ಮತ್ತು ಉಸುಳಿ ಮಾಡಿ ಹಾಕೊಳಕತ್ತೀನಿ ಫ್ರೆಂಡ್ಸ್. ಒಂದೇ ಡಬ್ಬ್ಯಾಗ ಹಾಕ್ತೀನಿ ಈಗ. ಈಗ ಟೈಮ್ ಅಂದ್ರೆ 10:30 ಗಂಟೆ ಆಗ್ಯದ. ಈಗ ನಾನು ಹೋಗ್ಬೇಕು ಹೊಲಕ್ಕೆ. ಊಟಿ ಬಾ. ನೋಡಿ ಫ್ರೆಂಡ್ಸ್, ಈಗ ಕೋಳಿ ಸಲ್ಯಾಗ ಒಂದು ತುಸು ಅಕ್ಕಿ ತಗೊಂಡೀನಿ. ಎಲ್ಲ ಹಾಕೊಂಡು ಕಿಶಿ ನಾನು ಈಗ ಎರಡು ಪ್ಲೇಟ್ ತಗೊಂಡೀನಿ. ಇದು ಹಾಲಿನ ಕಿಟ್ಲಿ ಇದೆ, ಚೆನ್ನಾಗಿ ಹಾಕೊಂಡಿದ್ದು. ಆಯ್ತು ನೋಡಿ ಫ್ರೆಂಡ್ಸ್, ನಾನು ಹೊಲಕ್ಕೆ ಹೋಗ್ತೀನಿ. ನೋಡಿ, ಚಾವಿ ತಗೊಂಡಿನಿ ಮನೆಗೆ ಹಾಕ್ಲಾಕ. ನೋಡಿ ಫ್ರೆಂಡ್ಸ್, ನಾನೀಗ ಹೊಂಟಿದ್ದೀನಿ ನೋಡಿ. ನೋಡಿ, ಆಡ ಆಡ ತಗೊಂಡು ಈಗ ಹೊಂಟೀನಿ. ಆಡ ಭಾಳ ಜಗ್ಲಾಕತ್ತದ ನನಗೆ. ಒಂದು ಅರ್ಧ ಕಿಲೋಮೀಟ್ರ್ ಇದೆ ಹೊಲ ಇಲ್ಲಿಂದ ತನಕ. ಬುತ್ತಿ ಕಟ್ಕೊಂಡು ಒಯ್ಲಾಕತ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈಗ ಎಮ್ಮಿಗೆ ನೀರು ಕುಡ್ಸಾಕತ್ತೀನಿ ನೋಡಿ. ಇವಕ್ಕೆಲ್ಲ ನೀರು ಕುಡಿಸ್ಬೇಕು, ಆಮೇಲೆ ನಾನು ಕಸ ತೆಗಿಲಾಕ ಹೋಗ್ಬೇಕು. ಆಳುಗಳು ಬಂದಾವ, ತಳಗದಾವ. ಮೂರ್ನಾಲ್ಕು ಮೂರ್ನಾಲ್ಕು ಬಕೆಟ್ ನೀರು ಕುಡಿತಾವ ಫ್ರೆಂಡ್ಸ್ ಎಮ್ಮಿವು.
ನೋಡಿ ಫ್ರೆಂಡ್ಸ, ಈಗ ಹೊಲ್ದಾಗಿನ ಬಂದಿ ನೋಡಿ. ನಮ್ಮ ಯಜಮಾನ್ರು ಹುಡುಗರ ಸಲ್ಯಾಗ ಈ ಚೂಡ ತಗೊಂಡ್ ಬಂದಾರ ಒಂದ್ ಪ್ಯಾಕೆಟ್. ಮತ್ತೆ ಇಲ್ಲಿ ನೋಡಿ ಒಂದ್ ಮೆಕ್ಕಿತೆನಿ ತಗೊಂಡ್ ಬಂದಾರ. ಇಲ್ಲಿ ನೋಡಿ, ಹೊಲ್ದಾಗಿನ ಒಂದ್ ಕೊತ್ತಂಬರಿ ತಗೊಂಡ್ ಬಂದೀನಿ. ನೋಡಿ, ಹಾಲು ಒಂದ್ ಕಿಟ್ಲಿ ತಗೊಂಡ್ ಬಂದೀನಿ. ಈಗ ನೋಡಿ ಫ್ರೆಂಡ್ಸ್, ಕೈ ಕಾಲು ಎಲ್ಲ ತೊಳ್ಕೊಂಡ್ ಕಿಶಿನ್ ದೀಪ ಹಚ್ಕಿಶಿನ ಆಮೇಲೆ ನಾವು ಅಡುಗೆ ಮಾಡ್ಬೇಕ. ಈಗ ಭಾಂಡೆ ತಿಕ್ಬೇಕು ಫ್ರೆಂಡ್ಸ್. ಈಗ ಸಂಜೆ ಮಾಡಿನ ಕೆಲಸ ನೋಡಿ ಫ್ರೆಂಡ್ಸ್, ನಾನು ಕಸ ತೆಗ್ದಿದ್ದ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೆ, ಅಂದ್ರೆ ನಾನು ಮಾಡಲಿಲ್ಲ. ಅಂದ್ರೆ ಕೆಲವರಿಗೆ ಕಸ ತೆಗಿಲಾಕ ಬಂದವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಕಿಶಿನ ಅವ್ರ ಮುಂದೆ ನಾನು ನಾಚ್ಕೋತಾರ ಅವ್ರ. ಅದ್ರ ಸಲ್ಯಾಗ ನಾನು ಅವ್ರ ಮುಂದೆ ವಿಡಿಯೋನ ಮಾಡಿಲ್ಲ.